ಎಲ್ಲ ನಾಲ್ಕು ಉಪವಿಭಾಗ ಕಫಿನಲ್ಲಿ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಈಗಾಗಲೇ ಸಾಕಷ್ಟು ಮೊಬೈಲ್ ಕಳೆತನ ಅಥವಾ ಕಳೆದೋಗಿದೆ ಅನ್ನೋ ಒಂದು ಕಂಪ್ಲೇಂಟ್ ಬೇಸಿಸ್ ಮೇಲೆ ನಾವು ಸಿ ಎ ಆರ್ ಪೋರ್ಟಲ್ ಮುಖಾಂತರ ಎಂಟ್ರಿ ಮಾಡಿಸಿ ಟೋಟಲ್ ನೂರ ಮೂವತ್ತೈದು ಮೊಬೈಲ್ ಫೋನ್ಗಳನ್ನು ನಾವು ರೇಸ್ ಮಾಡಿ ಇವತ್ತು ನಾವು ಎಲ್ಲ ವಾರ್ತಾರಕ್ಕೆ ರಿಟರ್ನ್ ಮಾಡ್ತಾ ಇದ್ದೀವಿ ಇದರಲ್ಲಿ ಸನ್ ಪೊಲೀಸ್ ಸ್ಟೇಷನ್ ವತಿಯಿಂದ ಐವತ್ತೈದು ಮೊಬೈಲ್ಗಳು ಬನ್ನಿ ಸಿಂಗಲ್ ಪೊಲೀಸ್ ಸ್ಟೇಷನ್ ಅದು ಸನ್ ಪೊಲೀಸ್ ಸ್ಟೇಷನ್ ವತಿಯಿಂದ ಫಿಫ್ಟಿ ಫೈವ್ ಮೊಬೈಲ್ ಫೋನ್ಸ್ ರಿಟರ್ನ್ ಮಾಡ್ತಾ ಇದ್ವಿ ಅದೇ ರೀತಿಯಿಂದ ಶಾವಾದು ಸಬ್ ಡಿವಿಜನ್ ಬಗ್ಗೆ ಸಿಕ್ಸ್ಟಿ ಟು ಮೊಬೈಲ್ ಫೋನ್ಸ್ ವಾರಕ್ಕೆ ರಿಟರ್ನ್ ಮಾಡ್ತಾ ಇದ್ವಿ ಅದೇ ರೀತಿಯಿಂದ ಚಿಂಚೋಳಿ ಉಪವಿಭಾಗದಿಂದ ಎಂಟು ಮೊಬೈಲ್ ಫೋನ್ಸು ಅದ್ರ ಇನ್ನೂ ಜಾಸ್ತಿ ರಿಕವರಿ ಮಾಡಿದರೆ ಸದಕ್ಕೆ ನಾವು ಎಂಟು ರಿಟರ್ನ್ ಮಾಡ್ತಾ ಇದ್ವಿ ಆಲಂದು ಉಪವಿಭಾಗದಿಂದ ಟೆನ್ ಮೊಬೈಲ್ ಫೋನ್ಸು ಟೋಟಲ್ ಒಟ್ಟು ಒನ್ ತರ್ಟಿ ಫೈವ್ ಮೊಬೈಲ್ ಫೋನ್ಸ್ ಇವತ್ತು ವಾರಕ್ಕೆ ರಿಟರ್ನ್ ಮಾಡ್ತಾ ಇದ್ವಿ ಸೊ ಒಳ್ಳೆಯ ಕೆಲಸ ಮಾಡಿದ್ದಕ್ಕೆ ಸೆನ್ ಡಿ ವೈಸ್ ಬಸವೇಶ್ವರ ಹೀರಾ ಮತ್ತು ಅವರ ಟೀಮ್ ಸಿ ಎತ್ತವರ ಟೀಮ್ಗೆ ಮತ್ತು ಶಾಬಾ ಸಬ್ ಡಿವಿಷನ್ ಅವರ ಟೀಮ್ಗೆ ಶಂಕರ್ ಗೌಡ ಪಾಟೀಲ್ ಮತ್ತು ಅವರ ಟೀಮ್ಗೆ ಮತ್ತು ಚಿಂಚೋಲಿ ಗಮನನಾಥ್ ಹೀರೇಮಠ್ ಮತ್ತು ಅವರ ಟೀಮ್ಗೆ ಮತ್ತು ಆಲಂಗ್ನೂರು ಸಬ್ ಡಿವಿಷನ್ ಗೋಪಿ ಮತ್ತು ಅವರ ಟೀಮ್ಗೆ ಮತ್ತು ಇದು ಸೂಪರ್ವಿಷನ್ ಮಾಡಿದಂಥ ನಮ್ಮ ಅಡಿಷನಲ್ ಎಸ್ ಪಿ ಮಹೇಶ್ ಮೇಘನ್ ಅವರಿಗೆ ಎಲ್ಲರಿಗೂ ನಾನು ಅಭಿನಂದನನ್ನು ಸಲ್ಲಿಸಿದ್ದೇನೆ ಈಗಾಗಲೇ ಒಂದು ನಿರಂತರವಾಗಿ ಯಾರಾದರೂ ಮೊಬೈಲ್ ಫೋನ್ ಕಳೆದೋಗಿರೋದನ್ನ ನಾವು ಟ್ರೇಸ್ ಮಾಡಿ ಮತ್ತು ವಾಟ್ ಸಾರ್ಕೇಟ್ ಅನ್ನು ಮಾಡ್ತಾ ಇದ್ವಿ ಅವರು ನಿರಂತರವಾಗಿ ಒಳ್ಳೆ ಕೆಲಸ ಮಾಡ್ತಾ ಬರ್ತಾ ಇದ್ದಾರೆ ಅವರೆಲ್ಲರಿಗೂ ನಾವು ಇದರಲ್ಲಿ ಯಾರೇ ಎಲ್ಲ ಸಿಬ್ಬಂದಿಗಳಿಗೂ ಅಧಿಕಾರಿಗಳನ್ನ ನಾವು ಅಭಿನಂದನೆ ಸಲ್ಲಿಸುತ್ತೇವೆ ಟೋಟಲ್ ಒನ್ ನೀವು ಇನ್ನೂ ಸಾಕಷ್ಟು ದಾಖಲಾಗಿದೆ ಸರ್ ಒನ್ ಪ್ರತಿಯೊಂದು ಮೊಬೈಲ್ ಫೋನ್ಗೂ ಒಂದು ಸಪರೇಟ್ ಎಂಟ್ರಿ ಮಾಡ್ತಾ ಇದ್ವಿ ಸಿ ಆರ್ ಪೋರ್ಟಲ್ಲಿ ಆರೋಗ್ಯ ಗೊತ್ತಿರಲಿಲ್ಲ ಇದು ಟ್ರೇಸ್ ಆಗುತ್ತೆ ಈಗ ಕಳೆದು ಹೋಗಿತ್ತು ಬಸ್ಸಲ್ಲಿ ಕಳೆದು ಬಸ್ಸಲ್ಲಿ ಹೋಗುವಾಗ ಮಿಸ್ ಆಗುತ್ತೆ ಟೈಮ್ ಎಲ್ಲೋ ಎಷ್ಟು ಮಿಸ್ ಆಗಿ ಬಂದಿರ್ತದೆ ಅಂಥವೆಲ್ಲ ನಾವು ಪತ್ತೆ ಮಾಡಿದ್ವಿ